ಬೆಂಗಳೂರು ನಗರದ ಗ್ರಾಹಕರಿಗೆ ಗುಣಮಟ್ಟದ ಮಾವು ಒದಗಿಸುವ ಸಲುವಾಗಿ ಹೆಬ್ಬಾಳದ ಪಶುವೈದ್ಯ ಆವರಣದಲ್ಲಿ ಎರಡು ದಿನಗಳ ಕಾಲ ಆಯೋಜಿಸಿರುವ ಮಾವು ಮೇಳಕ್ಕೆ ಶನಿವಾರ ಚಾಲನೆ ನೀಡಲಾಯಿತು. ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ಅಲುಮ್ನಿ ಅಸೋಸಿಯೇಷನ್, ಕರ್ನಾಟಕ ರಾಜ್ಯ ಮಾವು ಅಭಿವೃದ್ಧಿ ಮತ್ತು ಮಾರುಕಟ್ಟೆ ನಿಗಮ, ತೋಟಗಾರಿಕೆ ಇಲಾಖೆಗಳ ಸಹಯೋಗದೊಂದಿಗೆ ಮಾವು ಮೇಳ ಆಯೋಜಿಸಲಾಗಿದೆ. ಮಾವು ಮೇಳಕ್ಕೆ ಚಾಲನೆ ನೀಡಿ ಮಾತನಾಡಿದ ತೋಟಗಾರಿಕಾ ಇಲಾಖೆ ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ಡಿಎಸ್ ರಮೇಶ್ ರವರು ಮಾತನಾಡಿ, ಲಾಲ್ಬಾಗ್ ಸೇರಿದಂತೆ ನಗರದ ಹಲವೆಡೆ ಮಾವು ಮೇಳವನ್ನು ಆಯೋಜಿಸಲಾಗಿದೆ. ಉತ್ತರ ಭಾಗದ ಜನರ ಅನುಕೂಲಕ್ಕಾಗಿ ಇದೇ ಮೊದಲ ಬಾರಿಗೆ ಹೆಬ್ಬಾಳದಲ್ಲಿ ಮೇಳ ಆಯೋಜಿಸಲಾಗಿದೆ. ಇದರಿಂದ ರೈತರಿಗೂ ಉಪಯೋಗವಾಗಲಿದೆ. ಇನ್ನು ಮುಂದೆ ಪ್ರತಿ ವರ್ಷ ಹೆಬ್ಬಾಳದ ಪಶುವೈದ್ಯ ವಿಶ್ವವಿದ್ಯಾಲಯ ಆವರಣದಲ್ಲಿ ಮೇಳ ನಡೆಸಲಾಗುವುದು ಎಂದು ತಿಳಿಸಿದರು. ಕರ್ನಾಟಕ ರಾಜ್ಯ ಮಾವು ಅಭಿವೃದ್ಧಿ ಮತ್ತು ಮಾರುಕಟ್ಟೆ ನಿಗಮದ ವ್ಯವಸ್ಥಾಪಕರು ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಸಿ ಜಿ ನಾಗರಾಜ್ರವರು ಮಾತನಾಡಿ, ರಾಜ್ಯದಲ್ಲಿ ಈ ಬಾರಿ ಉತ್ತಮವಾಗಿ ಮಾವು ಫಸಲು ಬಂದಿದೆ. ಈ ವರ್ಷ ನೂರ ಐವತ್ತು ಟನ್ ಮಾವಿನ ಹಣ್ಣುಗಳನ್ನು ಹೊರ ರಾಷ್ಟ್ರಗಳಿಗೆ ರಫ್ತು ಮಾಡುವ ಉದ್ದೇಶ ಹೊಂದಲಾಗಿದ್ದು, ಈಗಾಗಲೇ ಎಪ್ಪತ್ತೊಂದು ಟನ್ನಷ್ಟು ಮಾವು ಅಮೆರಿಕ, ಆಸ್ಟ್ರೇಲಿಯಾ, ಯುರೋಪ್ ಸೇರಿದಂತೆ ಹಲವು ರಾಷ್ಟ್ರಗಳಿಗೆ ಕಳುಹಿಸಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಬೀದರ್ನ ಕರ್ನಾಟಕ ಪಶುಪಾಲನಾ ಮತ್ತು ಪಶುವೈದ್ಯ ವಿಶ್ವವಿದ್ಯಾಲಯ ಕುಲಪತಿ ಸನ್ಮಾನ್ಯ ಶ್ರೀ ಡಾಕ್ಟರ್ ಕೆಸಿ ವೀರಣ್ಣರವರು, ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ಅಲ್ಯೂಮ್ನಿ ಅಸೋಸಿಯೇಷನ್ ಅಧ್ಯಕ್ಷರಾದ ಸನ್ಮಾನ್ಯ ಡಾಕ್ಟರ್ ಎಚ್ ಎಲ್ ಹರೀಶ್ ರವರು, ಕಾರ್ಯಕಾರಿ ಸಮಿತಿ ಸದಸ್ಯರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಕೆ ಶಿವರಾಮುರವರು, ತೋಟಗಾರಿಕಾ ಇಲಾಖೆ ನಿವೃತ್ತ ಅಪರ ನಿರ್ದೇಶಕರಾದ ಸನ್ಮಾನ್ಯ ಎಸ್ ವಿ ಹಿತ್ತಲಮನಿರವರು ಉಪಸ್ಥಿತರಿದ್ದರು.
ಮಾವಿನ ಬೆಳೆಗಾರರಿಗೆ ಮಾರುಕಟ್ಟೆ ನೇರವಾಗಿ ಸಿಗಬೇಕು, ಗ್ರಾಹಕರಿಗೂ ಕೂಡ ಉತ್ತಮವಾಗಿರ್ತಕ್ಕಂಥ ಹಣ್ಣುಗಳು ಸಿಗಬೇಕು ಅನ್ನೋ ದೃಷ್ಟಿಯಿಂದ ನಾವೇನು ಮಾಡಿದ್ವಿ, ತೋಟಗಾರಿಕೆ ಇಲಾಖೆಯಿಂದ ವಿವಿಧ ಪ್ರದೇಶಗಳಲ್ಲಿ, ಬೆಂಗಳೂರಿನಲ್ಲಿ, ಸೊ ನಾವು ಲಾಸ್ಟ್ ಮಂತಲ್ಲಿ ಜಯನಗರ ನ್ಯಾಷನಲ್ ಕಾಲೇಜಲ್ಲಿ, ರಾಮನಗರದ್ದು ಬೇಗ ಬರ್ತದೆ ಬೆಳೆ, ಸೊ ಆ ರೈತರಿಗೆ ಅನುಕೂಲ ಆಗಲಿ ಅಂತ ನಾವು ಅಲ್ಲಿ ಮಾವಿನ ಮೇಳವನ್ನು ಆಯೋಜನೆ ಮಾಡಿದ್ವಿ. ನಂತರ ಲಾಲ್ಬಾಗಲ್ಲಿ ವಿಶೇಷವಾಗಿ ಸಾವಯವ ಕೃಷಿ ಮಾಡಿ ಬೆಳೆದಂಥ ಮ್ಯಾಂಗೋಸು ಮತ್ತು ಜಾಕ್ ಫ್ರೂಟ್, ಆರ್ಗ್ಯಾನಿಕ್ ಏನು ಮ್ಯಾಂಗೋ ಮತ್ತು ಜಾಕ್ ಫ್ರೂಟ್ ಬೆಳೆದಿರ್ತಕ್ಕಂಥ ರೈತರಿಗೆ ಅನುಕೂಲ ಆಗಬೇಕು, ಗ್ರಾಹಕರಿಗೂ ಉತ್ತಮವಾಗಿರ್ತಕ್ಕಂಥ ಬೆಳೆ ಸಿಗಬೇಕು ಅಂತ ಲಾಲ್ಬಾಗಲ್ಲಿ ಆರ್ಗ್ಯಾನಿಕ್ ಮ್ಯಾಂಗೋ ಮತ್ತು ಜಾಕ್ ಫ್ರೂಟ್ ಮೇಳನೂ ಮಾಡಿದ್ವಿ. ಸೊ ಆ ಬೇರೆ ಹೆಚ್ಚು ಹೆಚ್ಚು ರೈತರು ಧಾರವಾಡ ಇರ್ಬೋದು ಅಥವಾ ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ, ಬೆಂಗಳೂರು ರೂರಲ್, ರಾಮನಗರ, ತುಮಕೂರು, ಈ ಎಲ್ಲ ಪ್ರದೇಶದ ಬೆಳೆಗ ಬೆಳೆಗಾರರು ಕೂಡ ಡಿಮ್ಯಾಂಡ್ ಇತ್ತು, ನಮಗೂ ಕೂಡ ದೊಡ್ಡ ಮಟ್ಟದ ಒಂದು ಮೇಳ ಮಾಡಬೇಕು ಅಂತ. ಅದನ್ನು ನಾವು ಸರ್ಕಾರದ ಮಟ್ಟದಲ್ಲಿ ಚಿಂತನೆ ನಡೀತಾ ಇದೆ, ಅದನ್ನು ಏನು ಕ್ರಮ ತೆಗೆದುಕೊಳ್ಬೇಕು ಅಂತ.
ಕಾರ್ತಿಕ್ ರೆಡ್ಡಿ ಅಂತ, ಶ್ರೀನಿವಾಸಪುರ ತಾಲೂಕು. ನಾನು ಅಗ್ರಿಕಲ್ಚರ್ ಎಮ್ ಎಸ್ ಸಿ ಮಾಡಿದ್ದೀನಿ. ನಮ್ಮ ತೋಟದಿಂದ ನಾವು ನೇರವಾಗಿ ಹಣ್ಣನ್ನು ಕಟ್ ಮಾಡಿ ಒಂದು ಯಾವುದೇ ಪೆಸ್ಟ್ ಇದು ಕಾರ್ಬೈಡೆಲ್ಲ ಯೂಸ್ ಮಾಡ್ದಿರ ಹುಲ್ಲಲ್ಲಿ ಹಣ್ಣು ಮಾಡಿ ತಂದಿದ್ದೀವಿ. ಇದು ಒಂದು ಒಳ್ಳೆಯ ಅವಕಾಶ ನಮಗೆ ಎಲ್ಲ. ಯಾಕಂದರೆ ನಾವು ಈಗ ಮಂಡಿಲಿ ಹಾಕಿದ್ರೆ ಕಡಿಮೆ ಪ್ರೈಸ್ ಸಿಗುತ್ತೆ ನಮಗೆ. ಸೊ ಇಲ್ಲಿ ನೇರವಾಗಿ ನಾವು ಕಸ್ಟಮರ್ಸ್ ಮಾರೋಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಲ್ಯೂಮಿನಿ ಅಸೋಸಿಯೇಷನ್ ಮತ್ತು ಮ್ಯಾಂಗೋ ಬೋರ್ಡವರು. ತುಂಬ ಸಂತೋಷ. ಮತ್ತು ಇನ್ನೊಂದೇನೆಂದರೆ, ಈ ಈಗ ನೋಡ್ತೀರ ವೈಟ್ ಮಲ್ಲಿಕ ಅಂತೆಲ್ಲ, ಸೊ ಬ್ಯಾಗ್ ಇರುತ್ತೆ, ಫುಲ್ಲಿ ಬ್ಯಾಗ್ಡು, ಯಾವುದೇ ಔಷಧಿ ಇದು ಫ್ರೂಟ್ ಫ್ಲೈಸ್ ಎಲ್ಲ ಹೊಡಿಯಲ್ಲ ಅದಕ್ಕೆ.
ಹಾಂ ಹಾಂ ಹಾಂ
ಮತ್ತು ಇನ್ನೊಂದು ಪಕ್ಕ ತೋಟದಲ್ಲಿ ಔಷಧಿ ಹೊಡೆದೆಲ್ಲ ಬರಲ್ಲ ಇದಕ್ಕೆ.
ಹಾಂ ಹಾಂ
ಸೊ ಈ ಥರ ಸ್ಪೆಷಲ್. ಮತ್ತು ಇನ್ನೊಂದು ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿರುತ್ತೆ ಇದು, ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿರ್ತದೆ ಇದು.
ವಿಶೇಷ. ಹ್ಞೂ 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 ಹ್ಞೂ
ಮತ್ತು ನೋಡಿ ಇಲ್ಲಿ ಒಂದು ಟೆನ್ ಡೇಸ್ ಇರ್ಬೋದು ನೀವು ಬೇಕಾದ್ರೆ.
ಹೌದಾ?
ಎಕ್ಸ್ಪೋರ್ಟ್ ಕ್ವಾಲಿಟಿಗೆಲ್ಲ ನಾ ಇದು ಪ್ರಿಫರ್ ಬರ್ತದೆ.
ಗುಡ್. ಓಕೆ, ಹೇಗದು ಕೆ ಜಿಗೆ ಕೆ ಜಿ ಎಲ್ಲ?
ಮತ್ತು ತುಂಬ varieties sir. K G one twenty, ನಾವು ಡೊಮೆಸ್ಟಿಕ್ ಒನ್ ಟ್ವೆಂಟಿ ಮಾಡ್ತೀವಿ.
ಹಾಂ
ಎಕ್ಸ್ ಎಕ್ಸ್ಪೋರ್ಟ್ಗಾದರೆ ಒನ್ ಫಿಫ್ಟಿ ಕಟ್ ಮಾಡ್ತೀವಿ ಸರ್ ನಮ್ಮ ತೋಟದಲ್ಲಿ.
ಹಾಂ ಹಾಂ ಬೇರೆ ಏನೇನು ವೆರೈಟಿ ಮಾವಿನ ಹಣ್ಣಿದೆ?
ಸರ್ ವೆರೈಟೀಸು ಇದು ನೋಡಿ, ಆಮ್ಲೆಟ ಇದೆ, ಇದು ಆಮ್ಲೆಟ್ ಹಣ್ಣು ಅಂತ ಉಪ್ಪಿನಕಾಯಿದು.
ಹಾಂ, ಆಮ್ಲೆಟ್ ಆಮ್ಲೆಟ್ ಹಾಂ
ಸೊ ಇದು ಹಿಮಾಪಸಂದ್ ಅಂತ ಪ್ರೆಸೆಂಟ್ಲಿ ಎಲ್ಲ ಅಕ್ಸೆಪ್ಟಬಲ್ ವೆರೈಟಿ ಇದೆ.
ಹ್ಞೂ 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 ಅದು ಇನ್ನೊಂದು ತೋರಿಸಿದ್ರಲ್ಲ, ಇದೆಷ್ಟು?
ಹಿಮಾಪಸಂದ್ ಟೂ ಟ್ವೆಂಟಿ ರುಪೀಸ್ ಇದು, ತುಂಬ ಟೇಸ್ಟ್ ಇರ್ತದೆ ಸರ್. ಇದು ಆಮ್ಲೆಟ್ ಕಾಯಿ, ಇದು ಹಂಡ್ರೆಡ್ ರುಪೀಸ್ ಅಂತ ಸರ್.
ಹಾಂ ಹಾಂ
ಇದು ತೋತಾಪುರಿ, ಇದು ನೋಡಿರ್ಬೋದು ಜ್ಯೂಸ್ ಮಾಡ್ತಾರೆ ಪಲ್ಪು. ಸೊ ಇದು ಬಂದ್ಬಿಟ್ಟು ದಸರಿ. ಸೊ ದಸರಿಗೂ ಸೇಮ್ ಇದೇ ಥರ ನಾವು ಪ್ಯಾಕೇಜ್ ಹಾಕಿದ್ರಿ, ಹಾಂ ಫ್ರೂಟ್ ಫ್ಲೈಸ್ ಇದು ಮಾಡ್ತಾರೆ, ಫ್ರೂಟ್ ಬ್ಯಾಗ್ಸ್.
ದಶೇರಿ ಪ್ಯಾಕೆಟ್ ಕಟ್ಟಿ ಹಾಂ ಬೆಳೆಸಿ.
ಇದು ಬಂದ್ಬಿಟ್ಟು ಆಲ್ಫಾನ್ಸು ಸಿಂಧೂರ ಇದೆ ನೋಡಿ.
ಹ್ಞೂ ಹ್ಞೂ
ಇದು ಬಂಗನಪಲ್ಲಿ, ಇದು ಸೇಮ್ ಬಂಗನಪಲ್ಲಿ ಅಂತ.
ಏನು ಬಗನ್ಪಲ್ಲಿ? ಬಂಗನ್ಪಲ್ಲಿ.
ಹಾಂ ನೋಡಿ, ಇದು ಕವರ್ ಹಾಕಿದೆ ನೋಡಿ, ಫ್ರೂಟ್ ಕವರ್ ಇದು.
ಹಾಂ ಹಾಂ ಓಕೆ.
ಯಾವುದೇ ಫ್ರೂಟ್ ಫ್ಲೈಸ್ ಎಲ್ಲ ಹೊಡೆಯಲ್ಲ ಇದಕ್ಕೆ.
ಆಂಧ್ರ ಕಡೆ ಒಂದು ಸ್ವಲ್ಪ, ಸೊ ಮತ್ತು ಧಾರವಾಡ, ಹುಬ್ಳಿ ಧಾರವಾಡ, ಮತ್ತು ಉತ್ತರ ಕನ್ನಡ ಡಿಸ್ಟಿಕ್ ಅಂಕೋಲ ತಾಲೂಕಲ್ಲಿ ಬೆಳೀತಾರೆ ಸರ್. ಇದು ಮಿಯಾಜಾಕಿ ಅಂತ ಹೇಳ್ಬಿಟ್ಟು. ಇದು ಜಪಾನಲ್ಲಿ ಎರಡೂವರೆ ಲಕ್ಷ ಇದೆ ಸರ್ ಕೆ ಜಿ. ನಾ ಹಾಂ ನಾವಿಲ್ಲಿ ಎರಡು ಸಾವಿರ ರೂಪಾಯಿ ಒಂದು ಪೀಸ್ ಹಂಗೆ ಕೊಡ್ತಿದ್ದೀವಿ ಸರ್ ಇಲ್ಲಿ.
ಕೆ ಜಿಗೆ ಅಂದರೆ ಕೆ ಜಿಗೆ ಎಷ್ಟಿಲ್ಲಿ?
ಕೆ ಜಿಗೆ ಸರ್ ಇದು ಒಂದು ಒಂದು ಅಥವಾ ಎರಡು ಬರ್ಬೋದು ಸರ್ ಅಷ್ಟೇ ಕೆ ಜಿ. ಇದು ಒಂದೊಂದು ಚಿಕ್ಕ ಸೈಜ್ ಇದು. ಒಂದು ದೊಡ್ಡ ಸೈಜ್ ಆದ್ರೆ ಒಂದು ಒಂದು ಕೆ ಜಿ ಒಂದುನೂರು ಗ್ರಾಮು, ಒಂದು ಕೆ ಜಿ ಎರಡುನೂರು ಗ್ರಾಮ್ ತನಕ ಬರುತ್ತೆ ಸರ್ ಇದು.
ಕೆ ಜಿ ಎಷ್ಟು ಅಮೌಂಟ್ ಇಲ್ಲಿ?
ಇಲ್ಲ, ಕೆ ಜಿ ಅಲ್ಲ ಸರ್, ಒಂದು ಪೀಸಿಗೆ ಎರಡು ಸಾವಿರ.
ಎರಡು ಸಾವಿರ.
ಹಾಂ,
ಎಲ್ಲಿ ಇನ್ನೊಂದು ಜಾಸ್ತಿ ರೇಟಲ್ಲಿ ಹೇಳಿದರು?
ಜಪಾನಲ್ಲಿ ಎರಡೂವರೆ ಲಕ್ಷ ಸರ್ ಪರ್ ಕೆ ಜಿ ಇದೆ.
ಫಾರ್ ಕೆ ಜಿ
ಹಾಂ, ಪರ್ ಕೆ ಜಿ ಮಿಯಾಜಾಕಿ.
ಮಿಯಾಜಾಕಿ ಎರಡೂವರೆ ಲಕ್ಷ.
ಹೌದು ಸರ್ ಇದು.
ಈಗ ಇಲ್ಲೂ ಶುರು ಆಗಿದೆ ಮಿಯಾಜಾಕಿ ಒಂದು ಫಸ್ಲು ಅಲ್ಲ?
ಈ ಸೈಡ್.
ಹೌದು ಸರ್, ಹೌದು ಹೌದು ಹೌದು.
ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಇಲ್ಲಿ.
ರೆಸ್ಪಾನ್ಸ್ ಚೆನ್ನಾಗಿದೆ. ನಾವೊಂದು ಮೂರು ಸಾವಿರ ಪೀಸ್ ಖಾಲಿ ಮಾಡಿದ್ದೀನಿ ಸರ್ ಬೆಂಗಳೂರಲ್ಲಿ.
ಮೂರು ಸಾವಿರ ಪೀಸ್.
ಚೆನ್ನಾಗಿದೆ ಸರ್ ಇದು.
ಇದು ನ್ಯಾಚುರಲ್ ಆಗಿ ಹಣ್ಣು ಮಾಡಿದ?
ಈ ರೈಪನ್ ಸರ್ ಇದು, ಕಲರ್ ಹೆಂಗೆ ಬರುತ್ತೆ, ಏನೂ ಹಾಕಿಲ್ಲ ನಾವು.
ಹೌದಾ?
ಹೌದು ಹೌದು ಹೌದು.
ಒಂದು ತುಂಬ ಸ್ವೀಟ್ ಇರುತ್ತೆ ಹೇಗೆ ಅದು?
ಸ್ವೀಟು ನಿಮಗೆ ಒಂದು ಹಣ್ಣು ಪೂರ್ತಿ ತಿನ್ನೋಕ್ಕಾಗಲ್ಲ ಸರ್ ಈ ಹಣ್ಣನ್ನು.
ಹೌದಾ?
ಹೌದು ಹೌದು ಹೌದು.
ಒಂದು ಹಣ್ಣು ತಿನ್ನೋಕ್ಕಾಗಲ್ಲ, ತುಂಬ ಹೆವಿ ಆಗುತ್ತೆ.
ಇಲ್ಲ, ಆಗೋದಿಲ್ಲ ಸರ್. ಹಾಂ, ಹೆವಿ ಸರ್. ಮತ್ತು ಇಮ್ಯುನಿಟಿ ಬೂಸ್ಟ್ರಾಗಿ ವರ್ಕ್ ಮಾಡ್ತದೆ ಸರ್ ಇದು ನಮ್ಮ ಬಾಡಿಲಿ.
ಎಲ್ಲ ಇದ್ದವರು ತಿನ್ಬೋದಾ?
ಹೌದು ಹೌದು ಹೌದು. ಮತ್ತು ನ್ಯೂಟ್ರಿಷನ್ ಫ್ಯಾಕ್ಟ್ಸು, ನ್ಯೂಟ್ರಿಷನ್ ಕಂಟೆಂಟ್ಸ್ ಎಲ್ಲ ಜಾಸ್ತಿ ಸರ್ ಇದರಲ್ಲಿ ಇರ್ತದೆ, ಕ್ಯಾಲ್ಸಿಯಮ್ಮು ಆ ಥರದ್ದೆಲ್ಲ.
ಎಲ್ಲ ಇದ್ನವ್ರು. ಮಿಯಾಜಾಕಿ ಅಂತೂ ಈಗ ಕರ್ನಾ ಕರ್ನಾಟಕದಲ್ಲೂ ಪಾಪ್ಯುಲರ್ ಆಗ್ತಾ ಇದೆ ಮಿಯಾಜಾಕಿ.
ಹೌದು ಹೌದು ಸರ್, ಹೌದು ಸರ್, ಹೌದು.
ನಿಮ್ಮ ಹೆಸರು?
ಗಣೇಶ್ ಅಂತೇಳಿ.
ನಿಮ್ದು ಯಾವರು?
ನಮ್ದು Ankola, Uttara Kannada district, Ankola taluk sir. Thank you sir. ಮತ್ತು ಆ ಥರ ನಮಗೆ ಬಾಡಿಗೆ ಹೆಲ್ಪ್ ಮಾಡುತ್ತೆ ಸರ್ ಇದು. ಮತ್ತು ಇದು ಒಂದಂತಂದರೆ ಈ ಹಣ್ಣಿಂದು ವಿಶೇಷ ಅಂತಂದರೆ ಒಂದು ತಿಂಗಳು ಇಟ್ಟರು ಅದು ಹಾಳಾಗೋದಿಲ್ಲ ಸರ್ ಇದು.
ಹ್ಞೂ ಹ್ಞೂ.
ಹಾಂ, ಹೌದು ಹೌದು ಹೌದು.
ಅದು ಕೆಡೋದಿಲ್ವ ಒಂದು
ಕೆಡುವುದೇ ಇಲ್ಲ, ಒಂದು ತಿಂಗಳ ತನಕ ಕೆಡುವುದಿಲ್ಲ ಸರ್ ಇದು.
ಹಾಂ.
ಅದೇ ಇದ್ರದ್ದು ವಿಶೇಷ.
ಇದಕ್ಕೆ ಎರಡು ಸಾವಿರ ಒಂದು.
ಹಾಂ, ಒಂದಕ್ಕೆ ಎರಡು ಸಾವಿರ ಸರ್ ಇದು.
ಮರದಲ್ಲಿ ಎಷ್ಟು ಬಿಡ್ಬೋದು ಅಂದಾಜು ಗಿಡದಲ್ಲಿ?
ಇದು ಒಂದು ಗಿಡಕ್ಕೆ ಸರ್ ನಿಮಗೆ ನಾಲ್ಕು ವರ್ಷ ತನಕ ಒಂದು ಎರಡು ಗಿಡ ಎರಡು ಬೀಳುತ್ತೆ.
ಹಾಂ.
ಮತ್ತಿನ್ನು ಐದನೇ ವರ್ಷಕ್ಕೆ ಒಂದು ಆರು ಏಳು ಬೀಳುತ್ತೆ ಸರ್.
ಹ್ಞೂ.
ಆರನೇ ವರ್ಷಕ್ಕೆ ಒಂದು ಮೂವತ್ತು ಹಣ್ಣು, ಮೂವತ್ತು ಮೂವತ್ತೈದು ಹಣ್ಣುಗಳು ಬೀಳ್ತಾವೆ ಸರ್ ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ?
ಹಾಂ, ಹೌದು ಸರ್, ಹೌದು ಹೌದು ಹೌದು.
ಎಷ್ಟು ವರ್ಷ ಬಿಡುತ್ತಿದು?
ಇದು ಆರು ವರ್ಷಕ್ಕೆ, ನಾಲ್ಕು ವರ್ಷಕ್ಕೆ ಬಿಡುತ್ತೆ.
ಆರು ವರ್ಷ.
ಜಾಸ್ತಿ ಫಸಲು ಬಂದುಬಿಟ್ಟು ನಿಮಗೆ ಆರನೇ ವರ್ಷಕ್ಕೆ ಇದು ಶುರು ಆಗುತ್ತೆ ಸರ್ ಅದು.
ಹ್ಞೂ, ಏನು ಹೆಸರು ಅಂದ್ರಿ?
ಮಿಯಾಜಾಕಿ, ಮಿಯಾಜ್ ನಂದ ಹಣ್ಣು ಮಿಯಾಜಾಕಿ ಸರ್ ಇದು.
ಹಣ್ಣು ಹಣ್ಣು. ಓಕೆ.
Okay, thank you.